karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತು ಬಿಳುಗುಂಬ ಪಂಚಾಯತಿ ವ್ಯಾಪ್ತಿನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನ ನಾನು, ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು ಮತ್ತು ಅಧಿಕಾರಿ ವೃಂದದವರು ಎಲ್ಲರೂ ಕೂಡ ಚಾಲನೆಯನ್ನ ಕೊಡ್ತಿದ್ದೀವಿ. ತಾವು ಗಮನಿಸಿದ್ದೀರಿ, ಸುಮಾರು ಹದಿನೈದು ಕೋಟಿ ರೂಪಾಯಿ ನಾನು ಶಾಸಕನಾದ್ಮೇಲೆ, ಈ ಕ್ಷೇತ್ರದ ಒಬ್ಬ ಸೇವಕನಾದ್ಮೇಲೆ ಹದಿನೈದು ಕೋಟಿ ರೂಪಾಯಿ ಈ ಪಂಚಾಯತಿ ವ್ಯಾಪ್ತಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಚಾಲನೆಯನ್ನ ಕೊಟ್ಟಿದ್ದೀವಿ. ಒಂದು ಬಿಳುಗುಂಬ ಸರ್ಕಲ್, ನಮ್ಮ ಇಪ್ಪತ್ತೈದನೇ ವಾರ್ಡ್ ಮಂಜುನಾಥ್ ನಗರ ಇದೆಯಲ್ಲ, ಅಲ್ಲಿಂದ ಚಾಮುಂಡಿಪುರದ ಇಲ್ಲಿ ಚಾಮುಂಡಿಪುರ ಬಿಳುಗುಂಬವರೆಗೂ ಕೂಡ ರಸ್ತೆ ಏಳು ಕೋಟಿ ರೂಪಾಯಿ, ಒಂದೇ ಒಂದು ರೋಡ್ಗೆ ಏಳು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ನನಗೆ ನಲವತ್ತ ಎಂಟು ಕೋಟಿ ರೂಪಾಯಿ ಕೊಟ್ಟಿದ್ರು. ಅದರಲ್ಲಿ ಈ ಭಾಗಕ್ಕೆ ನಾನು ಮೂರು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಇವತ್ತಾಗಲೇ ಈ ವ್ಯಾಪ್ತಿನಲ್ಲಿ ನಾವು ರಸ್ತೆ ಚರಂಡಿ ಕೆಲಸಗಳನ್ನ ತಗೊಂಡಿದ್ದೀವಿ. ಮೊನ್ನೆ ಮುಖ್ಯಮಂತ್ರಿಗಳು ಕೊಟ್ಟಂತ ಅನುದಾನ ನನಗೆ ಒಂದ್ಸಲ ಹತ್ತು ಕೋಟಿ, ಒಂದ್ಸಲ ಇಪ್ಪತ್ತು ಕೋಟಿ, ಒಂದ್ಸಲ ಐವತ್ತು ಕೋಟಿ, ಎಂಬತ್ತು ಕೋಟಿ ರೂಪಾಯಿ ಅವ್ರು ಕೊಟ್ಟಂತ ಅನುದಾನದಲ್ಲಿ ಈ ಭಾಗದಲ್ಲಿ ಸುಮಾರು ಎರಡೂವರೆ ಕೋಟಿ ರೂಪಾಯಿ ಕೆಲಸಗಳ ರಸ್ತೆ ಚರಂಡಿ ಅಭಿವೃದ್ಧಿ ಕೆಲಸಗಳಿಗೆ ನಾವು ಚಾಲನೆ. ಹಿಂಗೆ ಅನೇಕ ರೀತಿಯಲ್ಲಿ ಸಾಕಷ್ಟು ದಿನಗಳಿಂದ ನೆನೆಗುದಿಗೆ ಬಿದ್ದಂತ ರಸ್ತೆ ಚರಂಡಿ ದೇವಸ್ಥಾನಗಳು, ಈ ಪಂಚಾಯತಿ ನೋಡಿ, ಪಂಚಾಯತಿ ಸೊ ಒಂದು ಕಟ್ಟಡ. ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆದಂತ ಸಂದರ್ಭದಲ್ಲಿ ಈ ಊರಿಗೆ ನೀರೇ ಇರಲಿಲ್ಲ. ಒಂದು ಹತ್ತಾರು ಬೋರ್ ಹಾಕ್ರು ಎಲ್ಲೂ ನೀರು ಸಿಗ್ತಾ ಇಲ್ಲ. ಸುಮಾರು ಎರಡು ಕಿಲೋಮೀಟರ್ ದೂರದಿಂದ ಈ ಊರಿಗೆ ನೀರು ತಂದು ಕೊಟ್ಟದ್ದು ಇವತ್ತು ನಾನು ಜ್ಞಾಪನ ಮಾಡ್ಕೊಳ್ತೀನಿ. ಪಂಚಾಯತಿ ನೋಡಿ, ಇವತ್ತು ಒಂದು ಒಳ್ಳೆ ಕಟ್ಟಡ ಕೂಡ ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರೆಲ್ಲ ಸೇರಿ ಇವತ್ತು ಒಂದು ಹೊಸ ನೂತನವಾದ ಕಟ್ಟಡನೂ ಕಟ್ಟಿದ್ದಾರೆ. ಹಿಂಗೆ ಅನೇಕ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬೇಡಿಕೆ ಇರೋದು ಒಂದೊಂದು ಸೂರು ಬೇಕು, ನಮಗೆ ಸೈಟ್ ಬೇಕಂತ ಹೇಳಿ ಅದಕ್ಕೂ ಕೂಡ ಸಾಕಷ್ಟು ಜಮೀನುಗಳನ್ನ ಇಲ್ಲಿ ನಾವು ಗುರುತಿಸಿದ್ವಿ. ಸರ್ಕಾರಿ ಜಮೀನುಗಳನ್ನ, ಗೋಮಾಳ ಲ್ಯಾಂಡು ಸರ್ಕಾರಿ ಜಮೀನನ್ನ ಗುರುತಿಸಿ ಅದರಲ್ಲಿ ಬಡವರು ಯಾರ್ಯಾರು ಇದ್ದಾರೆ, ಯಾರ್ಯಾರು ನೆಲೆ ಇಲ್ಲ, ಯಾರ್ಯಾರಿಗೆ ಸೂರಿಲ್ಲ ಅಂಥವ್ರಿಗೆ ಒಂದೊಂದು ಸೈಟ್ ಕೊಡುವಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ. ಮಶಾಣ ಅಭಿವೃದ್ಧಿ ಇರ್ಬೋದು, ಇವತ್ತು ಅಂಬೇಡ್ಕರ್ ಭವನಗಳು ಸಾಕಷ್ಟಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಅಂಬೇಡ್ಕರ್ ಭವನಗಳಿಗೆ ಎಲ್ಲೂ ಕೂಡ ಇವರು ಚಿಂತನೆಯನ್ನ ಮಾಡಿರಲಿಲ್ಲ. ಹಿಂದೆ ಇದ್ದಂಥ ನಮ್ಮ ವಿರೋಧ ಪಕ್ಷದವರು ಅವ್ರಿಗೆ ಅಧಿಕಾರ ಬೇಕಾಗಿತ್ತೇ ಹೊರತು ಜನದ ಬಗ್ಗೆ ಚಿಂತನೆ ಇರಲಿಲ್ಲ, ಧರ್ಮದ ಬಗ್ಗೆ ಚಿಂತೆ ಇರಲಿಲ್ಲ, ಶಾಲೆಗಳ ಬಗ್ಗೆ ಚಿಂತನೆ ಇರಲಿಲ್ಲ. ಇವತ್ತು ಸುಮಾರು ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಲ್ಕು ಅಂಬೇಡ್ಕರ್ ಭವನಗಳನ್ನು ನಾವು ಮಾಡ್ತಾ ಇದ್ದೀವಿ. ನಾಲ್ಕು, ಇದೊಂದೇ ಪಂಚಾಯತಿ. ನನಗೆ ಎಸ್ ಸಿ ಮಹಾದೇವಪ್ಪನವರು ಮೂವತ್ತ ಐವತ್ತ ಎರಡು ಅಂಬೇಡ್ಕರ್ ಭವನಕ್ಕೆ ನಾನು ಒಂದು ಮನವಿ ಕೊಟ್ಟಿದ್ದೆ. ಅದರಲ್ಲಿ ಸುಮಾರು ನನಗೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದನ್ನು ಕೊಟ್ಟಿದ್ದಾರೆ ಈ ಭಾಗದಲ್ಲಿ. ಈ ಮತ್ತೆ ನೆನ್ನೆನೂ ಕೂಡ ಒಂದು ಹದಿನಾರು ಏನೋ ಮಾಡಿಕೊಟ್ಟಿದ್ದಾರೆ. ಕೆಲವು ಸಮುದಾಯ ಭವನ ಬೇಕಾಗಿದೆ, ಅಂಬೇಡ್ಕರ್ ಭವನ ಬೇಕಾಗಿದೆ, ದೇವಸ್ಥಾನಕ್ಕೆ ಒಂದಷ್ಟು ಬ ಕೆಲಸ ಕಾರ್ಯಗಳನ್ನು ಸುಣ್ಣ ಬಣ್ಣ ಚಿರುಕಿ ಮತ್ತೊಂದು ಎಲ್ಲ ರೀತಿಯಲ್ಲೂ ಕೂಡ ಸರ್ವತೋಮುಖವಾದಂಥ ಒಂದು ಅಭಿವೃದ್ಧಿಗೆ ನಾನು ಈ ಕ್ಷೇತ್ರದ ಒಬ್ಬ ಸೇವಕನಾಗಿ, ಈ ಜಿಲ್ಲೆಯ ಮಗನಾಗಿ, ಒಬ್ಬ ರೈತನ ಮಗನಾಗಿ ನಾನು ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ.